ಈ ಒಂದು ಪರಿಹಾರವನ್ನು ನೀವು ಮನೆಯಲ್ಲಿ ಮಾಡಿಕೊಳ್ಳೋದ್ರಿಂದ ನಿಮ್ಮ ಆರ್ಥಿಕ ಸಮಸ್ಯೆಗಳು, hanakasina ಸಮಸ್ಯೆಗಳು ಕ್ರಮೇಣವಾಗಿ ಕಡಿಮೆ ಆಗ್ತಾ ಬರುತ್ತೆ. ಹಾಗೆಯೇ ನಿಮ್ಮ ಮೇಲೆ ಇರುವಂತಹ ಕೆಟ್ಟ ಕಣ್ಣ ದೃಷ್ಟಿಗಳು ಕೂಡ ಕಡಿಮೆ ಆಗಿ ಮನೆಯಲ್ಲಿರುವ ನಕಾರಾತ್ಮಕತೆಗಳು ಕೂಡ ಕಡಿಮೆ ಆಗುತ್ತೆ. ಹಾಗಾದರೆ ಈ ಒಂದು ಪರಿಹಾರಕ್ಕೆ ಏನೇನು ಸಾಮಗ್ರಿಗಳು ಬೇಕು ಅಂತ ನೋಡ್ಕೊಳ್ಳೋಣ. ಮೊದಲನೆಯದಾಗಿ ನಿಂಬೆಹಣ್ಣು. ಆನಂತರ ಈ ಪರಿಹಾರಕ್ಕೆ ನಿಮಗೆ 2 ಏಲಕ್ಕಿಗಳು ಬೇಕಾಗುತ್ತೆ, 7 ಲವಂಗಗಳು ಕೂಡ ಬೇಕಾಗುತ್ತೆ. ಲವಂಗವು ಮೇಲುಗಡೆ ಗುಂಡಾಗಿರುವಂಥದ್ದು, ಮೊಗ್ಗಾಗಿರುವಂಥದ್ದನ್ನ ತಗೋಬೇಕಾಗುತ್ತೆ ಈ ಒಂದು ಪರಿಹಾರಕ್ಕೆ. ಎಲ್ಲವೂ ಕೂಡ ಮನೆಯ ಅಡುಗೆ ಮನೆಯಲ್ಲೇ ಸಿಗುವಂತಹ ಸಾಮಗ್ರಿಗಳನ್ನು ಬಳಸಿ ಇವತ್ತು ಈ ಒಂದು ಸುಲಭವಾದ ತಂತ್ರವನ್ನು ನಾವು ಮಾಡ್ತಾ ಇದ್ದೇವೆ ವೀಕ್ಷಕರೇ. ಏಲಕ್ಕಿ ಆಗಿರ್ಬೋದು, ಲವಂಗ ಆಗಿರ್ಬೋದು, ನಿಂಬೆ ಹಣ್ಣಾಗಿರ್ಬೋದು, ಉಪ್ಪಾಗಿರ್ಬೋದು, ಎಲ್ಲವೂ ನಿಮ್ಮ ಅಡುಗೆ ಮನೆಯಲ್ಲೇ ಸಿಕ್ಬಿಡುತ್ತೆ. ಆನಂತರ ನಮಗೆ ಕಲ್ಲುಪ್ಪು ಕೂಡ ಬೇಕಾಗುತ್ತೆ. ಪದೇ ಪದೇ ಹಣದ ಸಮಸ್ಯೆಗಳು ಎದುರಾಗ್ತಿದ್ರೆ ಈ ಸಣ್ಣ ಪರಿಹಾರವನ್ನು ಖಂಡಿತವಾಗ್ಲೂ ಮಾಡ್ಕೊಳ್ಳಿ. 100% ಅದ್ಭುತ ಫಲಿತಾಂಶ ನಿಮಗೆ ಕಾಣ್ಬೋದು ಅಂತಾನೆ ನಾನು ನಿಮಗೆ ಹೇಳ್ತೀನಿ. ಈ ಪರಿಹಾರವನ್ನು ಮನೇಲಿರುವಂಥ ವಸ್ತುಗಳನ್ನು ಬಳಸಿಯೇ ನಾವು ಈ ಪರಿಹಾರವನ್ನು ಮಾಡ್ಕೊಳ್ಬೋದು ವೀಕ್ಷಕರೇ. ಆನಂತರ ನಿಮಗೆ ಒಂದು ಕೆಂಪು ವಸ್ತ್ರ ಬೇಕಾಗುತ್ತೆ. ಅಂದರೆ ನೀವೇನಾದ್ರು ಬ್ಲೌಸ್ ಪೀಸ್ಗಳನ್ನ ತಂದಿಟ್ಕೊಂಡ್ರೆ ಅದನ್ನು ಒಂದು 4 ಭಾಗ ಮಾಡಿ ಇಟ್ಕೊಂಡ್ರೆ ಮನೆಯಲ್ಲಿ ಕೆಲವೊಂದು ಪರಿಹಾರಗಳಿಗೆ ಅದು ಉಪಯುಕ್ತವಾಗುತ್ತೆ ನಿಮಗೆ. ಸುಮಾರಷ್ಟು ಪರಿಹಾರಗಳನ್ನು ನಾನು ನಿಮಗೆ ನಮ್ಮ ಚಾನಲಲ್ಲಿ ತಿಳಿಸ್ಕೊಟ್ಟಿದ್ದೀನಿ, ನೀವು ಅದನ್ನು ಕೂಡ ಚೆಕ್ ಮಾಡ್ಬೋದು. ಇವಾಗ ನಾವು ಕೆಂಪು ಬಣ್ಣದ ಚೌಕಾಕಾರದ ವಸ್ತ್ರವನ್ನು ತೆಗೆದುಕೊಂಡು ಇವಾಗ ಒಂದೊಂದೇ ಸಾಮಗ್ರಿಯನ್ನು ಅದ್ರ ಮೇಲೆ ಇಡ್ತಾ ಬರ್ತೀನಿ. ಮೊದಲನೆಯದಾಗಿ ನಾನು 2 ಏಲಕ್ಕಿಯನ್ನು ಇಟ್ಕೊಳ್ತೀನಿ. ಏಲಕ್ಕಿಯು ಧನಾಕರ್ಷಣೆ ಮಾಡೋದಕ್ಕೆ ಬಳಸ್ತಾರೆ ವೀಕ್ಷಕರೇ. ಹಣವನ್ನು ಆಕರ್ಷಣೆ ಮಾಡುವಂಥ ಒಂದು ಗುಣವನ್ನು ಈ ಏಲಕ್ಕಿ ಹೊಂದಿದೆ. ಹಾಗೆಯೇ ಎರಡನೆಯದಾಗಿ ನಾನಿವಾಗ ಲವಂಗವನ್ನು ಇಟ್ಕೊಳ್ತಾ ಇದ್ದೀನಿ. ಈ ಲವಂಗವನ್ನು ಕೂಡ ತುಂಬಾ ಹಣಕಾಸಿನ ಸಮಸ್ಯೆ ಅಥವಾ ಈ ವಶೀಕರಣಕ್ಕೆಲ್ಲ ಬಳಸ್ತಾರೆ. ಆನಂತರ ನಾನು ಕಲ್ಲುಪ್ಪನ್ನು ತೆಗೆದುಕೊಳ್ತಾ ಇದ್ದೇನೆ. ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಕಲ್ಲುಪ್ಪು ಲಕ್ಷ್ಮಿಯ ಸಂಕೇತ, ಸಮುದ್ರದಲ್ಲಿ ಸಿಗುವಂಥದ್ದು. ಸಮುದ್ರದಲ್ಲೇ ಕೂಡ ಲಕ್ಷ್ಮಿನೂ ಸಿಕ್ಕಿರುವುದು ಎಲ್ರಿಗೂ ಗೊತ್ತಿರುವಂಥದ್ದೇ. ಹಾಗಾಗಿ ನಾನೀಗ ಕಲ್ಲುಪ್ಪನ್ನ ಬಳಸ್ತಾ ಇದ್ದೀನಿ. ಆ ನಂತರ ನಾನು ನಿಂಬೆಹಣ್ಣನ್ನ ಬಳಸ್ತಾ ಇದ್ದೀನಿ ವೀಕ್ಷಕರೇ. ನಿಂಬೆಹಣ್ಣು ಕೂಡ ಬಹಳಷ್ಟು ಪರಿಣಾಮಕಾರಿಯಾಗಿ ನಮಗೆ ಕೆಲಸ ಮಾಡುತ್ತೆ. ಅಂದರೆ ಕಣ್ಣು ದೃಷ್ಟಿಗೆ, ನರದೃಷ್ಟಿಗೆ, ಮನೆ ಮೇಲೆ ಕಣ್ಣು ಹಾಕಿದರೆ ಅಥವಾ ನಿಮ್ಮ ಉದ್ಯೋಗದಲ್ಲಿ ಕಣ್ಣು ಹಾಕಿದರೆ, ಬಹಳಷ್ಟು ಜನ ಕಣ್ಣು ಹಾಕಿದಾಗಲೇ ನಮಗೆ ಹಣಕಾಸು ನಿಲ್ಲೋದಿಲ್ಲ. ಹಾಗಾಗಿ ದೃಷ್ಟಿ ನಿವಾರಣೆಗೆ ನಿಂಬೆಹಣ್ಣು ತುಂಬಾ ಉತ್ತಮ ಅಂತ ಇವಾಗ ನಿಂಬೆಹಣ್ಣನ್ನ ನಾನು ಬಳಸ್ತಾ ಇದ್ದೀನಿ ವೀಕ್ಷಕರೇ. ಈ ಇಷ್ಟು ವಸ್ತುಗಳನ್ನು ನಾನು ಕೆಂಪು ವಸ್ತ್ರದಲ್ಲಿ ಇಟ್ಟು ಇವಾಗ 4 ಮೂಲೆಯಿಂದನೂ ನಾನು ಗಂಟನ್ನು ಕಟ್ತಾ ಇದ್ದೀನಿ.
ಈ ಗಂಟನ್ನು ಕಟ್ಟೋದಕ್ಕೆ ಹಳದಿ ಬಣ್ಣದ ದಾರವನ್ನೇ ನಾವು ಬಳಸಬೇಕು. ಅಂದರೆ ಬಿಳಿ ಬಣ್ಣದ ದಾರವನ್ನು ಇಟ್ಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನವನ್ನು ಮೆತ್ತಿ ಅದನ್ನು ಹಳದಿ ಬಣ್ಣದ ದಾರವನ್ನಾಗಿ ಮಾಡಿ ಅದನ್ನು ನಾವು ಇದಕ್ಕೆ ಕಟ್ಟಬಹುದು ವೀಕ್ಷಕರೇ. ನಾನೀಗಾಗಲೇ ತಯಾರು ಮಾಡ್ಕೊಂಡಿದ್ದೀನಿ ಈ ದಾರವನ್ನು. ಈ ರೀತಿಯಾಗಿ ಕಟ್ಟಬೇಕು ವೀಕ್ಷಕರೇ. ಹೀಗೆ ಕಟ್ಟಿದ ನಂತರ ಈ ಗಂಟನ್ನು ನಾವು ಮನೆಯಲ್ಲಿರುವಂಥ ಲಕ್ಷ್ಮೀ ದೇವಿಗೆ ಇಟ್ಟು ಅಲ್ಲಿ ಅರಿಶಿನ, ಕುಂಕುಮ, ಅಕ್ಷತೆ, ಹೂವನ್ನೆಲ್ಲ ಹಾಕಿ ಪೂಜೆ ಮಾಡಿ ಇದನ್ನು ಎಲ್ಲಿ ಕಟ್ಟಬೇಕು ಅಂತ ಕೇಳಿದ್ರೆ ಮನೆ ಮುಂದೆ ದ್ವಾರದ ಹತ್ರ, ಅಂದರೆ ಸಿಂಹದ್ವಾರ ಅಂತ ನಾವೇನು ಕರಿತೀವಿ, ಅಲ್ಲಿ ಮನೆಯ ಮೇಲೆ, ಮನೆಯ ದ್ವಾರದ ಮೇಲೆ ನಾವು ಕಟ್ಟಬೇಕಾಗತ್ತೆ ವೀಕ್ಷಕರೇ. ಮನೆಯ ಒಳಭಾಗದಲ್ಲ, ಹೊರಭಾಗದಲ್ಲಿ ನಾವು ಇದನ್ನ ಕಟ್ಟಬೇಕಾಗತ್ತೆ ವೀಕ್ಷಕರೇ. ಹೊರಗಡೆ ಯಾರಾದರೂ ಬಂದು ನೋಡಿದ ತಕ್ಷಣ ಅವ್ರಿಗೆ ಕಾಣೋ ರೀತಿಯಲ್ಲಿ ಇದನ್ನ ಕಟ್ಟಬೇಕಾಗತ್ತೆ ವೀಕ್ಷಕರೇ. ಹಾಗೇನೇ ಇದನ್ನು ಯಾವ ದಿನ ಮಾಡಬೇಕು ಅಂತ ಕೇಳೋದಾದರೆ ಇದನ್ನು ನೀವು ಶುಕ್ರವಾರದ ದಿನ ಮಾಡೋದು ತುಂಬಾ ಉತ್ತಮ ವೀಕ್ಷಕರೇ. ಹಾಗೇನೇ ತುಂಬಾ ಸೂಕ್ತವಾದ ದಿನ ಕೂಡ ಅದು. ಹಾಗೆ ಸಮಯ ಏನು ನೀವು ನೋಡಬೇಕಾಗಿಲ್ಲ, ರಾಹುಕಾಲ ಒಂದು ಬಿಟ್ಟು ಬೇರೆ ಸಮಯದಲ್ಲಿ ಇದನ್ನು ನೀವು ಕಟ್ಟಿ ಇಡಬಹುದು ವೀಕ್ಷಕರೇ. ಹಾಗೆಯೇ ಅಮಾವಾಸ್ಯೆ ಹುಣ್ಣಿಮೆ ದಿನ ಕೂಡ ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳೋದು ತುಂಬಾ ಶ್ರೇಷ್ಠವಾಗಿರುತ್ತೆ ವೀಕ್ಷಕರೇ. ಹಾಗೆಯೇ ಇನ್ನೊಂದು ಮುಖ್ಯವಾದ ವಿಚಾರ ಏನು ಅಂತ ಅಂದರೆ, ಈ ಶುಕ್ರವಾರ ನೀವು ಇದನ್ನ ಕಟ್ಟಿದ್ರೆ ಮುಂದಿನ ಶುಕ್ರವಾರ ಇದನ್ನ ನೀವು ಬದಲಾಯಿಸಬೇಕಾಗುತ್ತೆ ವೀಕ್ಷಕರೇ. ಇದರ ಒಳಗಡೆ ಇರೋದನ್ನೆಲ್ಲ ತೆಗೆದುಬಿಟ್ಟು ಯಾವುದೋ ಒಂದು ಗಿಡದ ಕೆಳಗಡೆ ಎಲ್ಲಿ ಯಾರು ತುಳಿಯೋದಿಲ್ವೋ ಅಲ್ಲಿ ಬಿಸಾಡ್ಬಿಟ್ಟು ಹೊಸದಾಗಿ ನಾವು ಹೇಳ್ಕೊಟ್ಟಿದ್ದ ಕ್ರಮದಲ್ಲೇ ಇದನ್ನು ಮಾಡಬೇಕಾಗತ್ತೆ ವೀಕ್ಷಕರೇ. ಈ ವಸ್ತುಗಳೆಲ್ಲ ಲಕ್ಷ್ಮಿ ಹಾಗೆಯೇ ಧನವನ್ನು ಆಕರ್ಷಣೆ ಮಾಡುವಂಥ ಗುಣವನ್ನು ಹೊಂದಿರುತ್ತೆ. ಈ ಸುಲಭ ತಂತ್ರವನ್ನು ತಪ್ಪದೇ ನೀವು ನಿಮ್ಮ ಮನೆಗಳಲ್ಲಿ ಮಾಡ್ಬೋದು. ಹಾಗೆಯೇ ನಿಮಗೆ ಬೇಕಾಗಿರುವಂತಹ ವ್ಯಕ್ತಿಗಳ ಜೊತೆನೂ ಕೂಡ ಈ ತಂತ್ರದ ಬಗ್ಗೆ ನೀವು ವಿಚಾರಣೆ ಕೂಡ ಮಾಡ್ಬೋದು ವೀಕ್ಷಕರೇ. ಅಷ್ಟೇ ಅಲ್ಲದೆ ನಾನು ಇನ್ನೊಂದು ವಿಷಯ ಏನು ಹೇಳಬೇಕು ಅಂತ ಅಂದರೆ, ಯಾವುದೇ ಒಂದು ಪರಿಹಾರ ಮಾಡಬೇಕು ಅಂದರೂ ಮೊದಲಿಗೆ ಬೇಕಾಗಿರೋದು ನಂಬಿಕೆ ಅನ್ನೋದು ವೀಕ್ಷಕರೇ. ನಂಬಿಕೆ ಇದ್ದರೆ ನೀವು ಏನನ್ನು ಬೇಕಾದರೂ ಸಾಧಿಸ್ಬೋದು, ನೀವು ಎಷ್ಟು ಎತ್ತರಕ್ಕೆ ಬೇಕಾದರೂ ಬೆಳೀಬೋದು ವೀಕ್ಷಕರೇ. ನಂಬಿಕೆ ಇಟ್ಟು ನೀವು ಕಷ್ಟಪಟ್ಟು ದುಡಿದಾಗ ಅದರ ಪ್ರತಿಫಲವನ್ನು ನೀವು ಕಾಣ್ಬೋದು ವೀಕ್ಷಕರೇ. ಈ ಒಂದು ತಂತ್ರ, ಈ ಒಂದು ಉಪಾಯ ನಿಮಗೆ ಒಳಿತನ್ನು ಕಂಡಿದ್ರೆ ನಮ್ಮ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇನ್ನು ಮುಂದೆ ಬರುವಂತಹ ವೀಡಿಯೋಸ್ಗಳಿಗೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಆ ನಂತರ ಬೆಲ್ ಐಕಾನ್ನ ಕ್ಲಿಕ್ ಮಾಡಬೇಕಾಗುತ್ತೆ ವೀಕ್ಷಕರೇ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್, ಶೇರ್, ಕಮೆಂಟ್ ಮಾಡಿ. ಧನ್ಯವಾದಗಳು ವೀಕ್ಷಕರೇ.